ಸಮಾನ ವೇತನ ಹಾಗೇನೆ ಪಿಂಚಣಿ ಸೌಲಭ್ಯವನ್ನ ಒದಗಿಸಬೇಕಂತ ಹೇಳಿ ಇವತ್ತು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ದಿನಗೂಲಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಬೃಹತ್ ಪ್ರತಿಭಟನೆಯನ್ನು ಕೂಡ ಇವತ್ತು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಇವತ್ತು ಸಾವಿರಾರು ನೌಕರರು ಇವತ್ತು ಸ್ವತಂತ್ರ ಉದ್ಯಾನವನದಲ್ಲಿ ಕೂಡ ತಮ್ಮ ಬೇಡಿಕೆಗಳನ್ನು, ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಇವತ್ತು ಎಲ್ಲ ದಿನಗೂಲಿ ಅಂದ್ರೆ ಅರಣ್ಯ ಇಲಾಖೆಯ ನೌಕರರು ಸೇರಿದಂತೆ ವಿವಿಧ ಇಲಾಖೆಗಳ ದಿನಗೂಲಿ ನೌಕರರು ಕೂಡ ಇಲ್ಲಿ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇದರ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಎ ಎಂ ನಾಗರಾಜ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ತಾರೆ. ನಮಸ್ಕಾರ.
ನಾಗರಾಜ್ ಅಂತ ಹೇಳಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತಿನ ಬೆಂಗಳೂರು ಪ್ರತಿಭಟನೆ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ದೀರ್ಘಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ತಾ ಇರ್ತಕ್ಕಂಥ ನೌಕರರಿಗೆ ಯಾವುದೇ ಪಿಂಚಣಿ, ಸೇವಾ ಅವಧಿಯ ಅಂತಿಮ ಹಂತಕ್ಕೆ ಬಂದಂಥ ನೌಕರರಿಗೆ ನಿವೃತ್ತಿಯ ವಯಸ್ಸಿನ ಜೀವನಕ್ಕೆ ಬೇಕಾದಂತಹ ಒಂದು ಪಿಂಚಣಿ ಸೌಲಭ್ಯವನ್ನು ಇವತ್ತು ಸರ್ಕಾರ ಕೊಡ್ತಾ ಇಲ್ಲ. ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ನೌಕರರು ಮನವಿ ಗಣನೆಗೆ ತೆಗೆದುಕೊಂಡಿಲ್ಲ. ಈಗ ಮೊನ್ನೆ ಮೂರು ದಿನದ ಹಿಂದೆ ಪಿಂಚಣಿ ಮತ್ತು ಗಳಿಕೆ ರಜಾ ನಗದೀಕರಣ ಸೌಲಭ್ಯ ಕೊಡಕ್ಕೆ ಬರಲ್ಲ ಅಂತ ಹೇಳಿ ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆಯವರು ತಿರಸ್ಕಾರ ಮಾಡಿದ್ದಾರೆ. ಇದು ಗೊತ್ತಾದ ಮೇಲೆ ನಾವು ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ವಿ. ಇವತ್ತು ನಮ್ಮ ಹೋರಾಟಕ್ಕೆ ಮನ್ನಣೆ ಕೊಟ್ಟು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂಥ ಎ ಎಸ್ ಪೊನ್ನಣ್ಣ ಅವರು ಬಂದಿದ್ದರು, ಮನವಿಯನ್ನು ತಗೊಂಡಿದ್ದಾರೆ. ನಮ್ಮನ್ನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿದ್ದಾರೆ ಇವತ್ತು ಗೃಹ ಕಚೇರಿಯಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ಆದಷ್ಟು ಇದಕ್ಕೆ ಒಂದು ಕಮಿಟಿ ರಚನೆ ಮಾಡಿ ನಿಮ್ಮ ಬೇಡಿಕೆಗಳ ಬಗ್ಗೆ ಕ್ರಮ ಕ್ರಮ ವಹಿಸಲಿಕ್ಕೆ ಮಾನ್ಯ ಕಾನೂನು ಸಲಹೆಗಾರರಿಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಕೆಲಸ ಆಗುತ್ತೆ ಅನ್ನೋ ಒಂದು ಭರವಸೆ ಮೂಡಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸಿದೆ.
ಪ್ರಮುಖವಾಗಿ ಏನೇನು ಬೇಡಿಕೆಗಳು?
ಪ್ರಮುಖವಾಗಿ ನೌಕರಿಗೆ ಬೇಕಾಗಿರೋದೇ ಪಿಂಚಣಿ. ದೀರ್ಘಕಾಲ ಸೇವೆಯ ನಂತರದಲ್ಲಿ ಸಿಗಬೇಕಾಗಿರೋ ಎಷ್ಟೋ ಜನಕ್ಕೆ ಇವತ್ತೊಂದು ಮಾತ್ರೆ ಔಷಧಿಗೂ ಕೂಡ ದುಡ್ಡಿಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಮಕ್ಕಳುಗಳು ಈಗ ಯಾರು ಕೂಡ ಸಾಕಕ್ಕೆ ಬರೋಲ್ಲ, ವಯಸ್ಸಾಗಿರೋರ್ನ ಗೊತ್ತಿದೆ. ಎಂತೆಂಥ ಶ್ರೀಮಂತರ ಇವತ್ತು ಅನಾಥಾಶ್ರಮಕ್ಕೆ ಸೇರಿಸುವಾಗ ನಮ್ಮ ದಿನಗೂಲಿ ನೌಕರರು ಅವರ ಸೇವಾವಧಿಯಲ್ಲಿ ಒಂದು ರೂಪಾಯಿ ಉಳಿತಾಯ ಮಾಡ್ಲಿಕ್ಕೆ ಆಗೇ ಇಲ್ಲ. ಯಾಕೆಂದರೆ ತಗೋತಾ ಇದ್ದಿದ್ದೇ ದಿನಗೂಲಿ. ಉಪದಾನ ಬಂದಂಥ ಉಪದಾನದಲ್ಲಿ ಮಕ್ಕಳ ಮದುವೆ, ಎಜುಕೇಷನು, ಸಾಲ ತೀರಿಸಿದ್ದು ಇದಕ್ಕೆ ಸರಿ ಹೋಗಿದೆ. ಈಗ ಒಂದು ಅನಾರೋಗ್ಯಕ್ಕೆ ತುತ್ತಾದರೂ ಹತ್ತು ರೂಪಾಯಿ ದುಡ್ಡಿಲ್ಲ ಅವ್ರ ಹತ್ರ. ಅದಕ್ಕೋಸ್ಕರ ಸರ್ಕಾರ ಅತಿ ಮುಖ್ಯವಾಗಿ ಪಿಂಚಣಿ ಆದೇಶವನ್ನು ಜಾರಿಗೊಳಿಸಲೇಬೇಕಾಗುತ್ತೆ. ಈ ವೇತನ ಮತ್ತು ಭತ್ಯೆಗಳನ್ನು ಸರ್ಕಾರಿ ನೌಕರಷ್ಟೇ ಸಮಾನವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಸಮಾನ ಕೆಲಸಕ್ಕೆ ಸಮಾನ ವೇತನ ಭತ್ಯೆಗಳನ್ನು ಕೊಡಬೇಕು ಅನ್ನೋದು ನಮ್ಮ ಮುಖ್ಯ ಬೇಡಿಕೆ ಇದೆ. ಇವತ್ತು ನಾವು ಒಂದೂವರೆ ಸಾವಿರ ನೌಕರರು, ರಾಜ್ಯದ ನಿವೃತ್ತ ನೌಕರರು ಸೇರಿದಾಗೆ ಒಂದೂವರೆ ಸಾವಿರ ನೌಕರರು ಇವತ್ತು ಇಲ್ಲಿ ಸೇರಿದ್ದೀವಿ ಸರ್. ಸರ್ಕಾರ ಒಂದು ಗಡುವನ್ನ ಕೇಳಿದೆ. ನಾವು ಈ ಸಂದ ಎಲ್ಲ ಇಲಾಖೆಯವರು ಕೂಡ ಇದ್ದಾರೆ, ಇಡೀ ರಾಜ್ಯದ ಎಲ್ಲ ಇಲಾಖೆಗಳ ನೌಕರರು ಇದ್ದಾರೆ.
ಅಂದ್ರೆ ಎಲ್ಲ ಇಲಾಖೆಯವರು ಇಲ್ಲಿ
ಕೆಲವರು ಕ್ಷೇಮಾಭಿವೃದ್ಧಿ ಅಧಿನಿಯಮ ಸೌಲಭ್ಯ ಅರ್ಹತೆ ಇದ್ರೂ ಕೂಡ ಬಿಟ್ಟು ಹೋಗಿದ್ದಾರೆ. ಕಾರಣ ಇಷ್ಟೇ, ಅವರು ಸಕಾಲದಲ್ಲಿ ಆ, ಅಧಿಕಾರಿಗಳನ್ನ ಈ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಅವರಿಗೆ ನ್ಯಾಯ ಸಿಗಲಿಲ್ಲ. ನಾಳೆ ಅದು ಕೂಡ ಅರಣ್ಯ ಭವನದಲ್ಲಿ ನಮ್ಮದೊಂದು ಸಣ್ಣ ಪ್ರತಿಭಟನೆ ಇದೆ. ಇವತ್ತು ಅಧಿಕಾರಿಗಳು ಬರ್ತಾ ಇದ್ದಾರೆ, ನಾವು ಮಾತಾಡ್ತಾ ಇದ್ದೀವಿ.
ಎಷ್ಟು ಗಂಟೆಗೆ ಬರುತ್ತೆ ಸರ್ ಅದಕ್ಕೆ?
ಈಗ ಅವರು ನಾಲ್ಕೂವರೆಗೆ ಬರ್ತೀವಿ ಅಂತ ಹೇಳಿದ್ರು.
ಮುಖ್ಯಮಂತ್ರಿಗಳಿಗೆ ಸಕಾರಾತ್ಮಕ
ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ.
ಏನ್ ಏನ್ ಹೇಳಿದ್ದಾರೆ?
ಅದೇ ಅವರ ಮುಖ್ಯ ಕಾನೂನು ಸಲಹೆಗಾರರಿಗೆ ಇದನ್ನ ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದಾರೆ.
ಓಕೆ.
ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಅರಣ್ಯ ಇಲಾಖೆ ಕೆಲಸ ಮಾಡ್ತಾ ಇದ್ದೀವಿ. ಸರ್ಕಾರ ಆದೇಶದನ್ನ ಯಾವುದೇ ಒಂದು ಇದನ್ನ ಇಲಾಖೆಗೆ ನಮ್ಮ ಅಧಿಕಾರಿಗಳು ಗ- ದಾಖಲಾತಿ ನೀಡ್ದೇನೆ ಅನ್ಯಾಯ ಮಾಡಿದ್ರು. ಅದರಿಂದ ನಾವು ಕೋರ್ಟ್ಗೆ ಹೋದೋ. ಮೂರು ಕೋರ್ಟಲ್ಲಿ ನಮ್ಮಂತೆ ಆದೇಶ ಆಗಿದೆ. ಕೋರ್ಟ್ ಆದೇಶಕ್ಕೆ ಎಂಡಾರ್ಸ್ಮೆಂಟ್ ಕೊಟ್ಟು ಇವತ್ತು ಕೂಡ ತಿರಸ್ಕಾರ ಮಾಡ್ತಾ ಇದ್ದಾರೆ. ನಮಗೆ ಮೂರು ಮಕ್ಕಳಿದ್ದಾರೆ. ಜೀವನ ಮಾಡೋದು ತುಂಬ ಕಷ್ಟ ಆಗಿದೆ. ಮೂವತ್ತು ವರ್ಷ ಮಕ್ಕಳು ಎಲ್ಲ ಯಾರು ವಿದ್ಯಾಭ್ಯಾಸ ಮಾಡ್ತಿದ್ವಿ. ಒಂದು ಹತ್ತು ಹದಿನೈದು ಇಪ್ಪತ್ತು ಲಕ್ಷ ಸಾಲ ಮಾಡ್ಕೊಂಡಿದ್ವಿ. ಸಾವು ನೋವಿನ ಸ್ಥಿತಿಲೇ ಇದ್ದೀವಿ. ಇಪ್ಪತ್ತು ವರ್ಷದಿಂದ ಇವ್ರ ಜೊತೆ ಹೋರಾಟದಲ್ಲಿ ಬಂದಿದ್ದೀರಿ. ನಮ್ಮ ಅಧಿಕಾರಿಗಳು ನಮ್ಮ ದಾಖಲಾತಿನ ನೀಡ್ದೇನೆ ಒಂದು ಐದು ಜನಕ್ಕೆ ವ- ತುಂಬಾ ಅನ್ಯಾಯ ಮಾಡಿದೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಲ್ಲಿ ಮೂವತ್ತು ವರ್ಷದ ಮೂವತ್ನಾಲ್ಕು ವರ್ಷದ ದಾಖಲಾತಿ ಇದೆ sir. M R M R bank passbook, ಬ್ಯಾಂಕ್ನಲ್ಲಿ ಕೆ- ವೇತನ ನೀಡಿರೋದು, ಅರಣ್ಯ ಅಧಿಕಾರಿಗಳು ಕೊಟ್ಟಿರೋ ಸರ್ಟಿಫಿಕೇಟು ಎಲ್ಲವೂ ಕೂಡ ಸಬ್ಮಿಟ್ ಮಾಡಿಕೊಟ್ಟು ಡಿವಿಷನ್ ಆಫೀಸಿಗೆ ಕಳ್ಸಿದ್ವಿ. ಡಿವಿಷನ್ ಆಫೀಸಲ್ಲಿ ಎಲ್ಲ ಪೆಂಡಿಂಗ್ ಮಾಡಿಕೊಂಡು ಹಣಕ್ಕೋಸ್ಕರ ನಮ್ಮನ್ನ ಪೆಂಡಿಂಗ್ ಮಾಡಿಕೊಂಡು ಅಲ್ಲೇ ಅಲ್ಲೇ ಹಣ ಕೊಟ್ಟಿಲ್ಲ. ನಾವು ಹಣ ನಮ್ಮಲ್ಲಿ ಕೊಡೋ ಶಕ್ತಿ ಇಲ್ಲ, ಹಣ ಇಲ್ಲ. ಯಾರಿಗೆ ಕೇಸ್ ವರ್ಕರ್ಗಳು ಹಣ ಕೊಡೋ ಶಕ್ತಿ ಇಲ್ಲ. ಅದರಿಂದ ನಮ್ಮ ದಾಖಲಾತಿನೆಲ್ಲ ಅಲ್ಲೇ ಮಡಗಿದ್ದಾರೆ. ಯಾರು ಹಣ ಕೊಟ್ಟರು ಅಂತವ್ರನ್ನ ಮೂವತ್ನಾಲ್ಕು ಜನ ಯಾವುದೇ ದಾಖಲಾತಿ ಇಲ್ಲದೆ ಇರೋರ್ನ ಇವತ್ತು ಕಾಯಮತಿ ಮಾಡಿದ್ದಾರೆ. ಯಾವುದೇ ದಾಖಲಾತಿ ನಮ್ಮ ಹಾಸನ ಸರ್ಕಾರದಲ್ಲಿ ವಾರ ಒಂದು ವರ್ಷ ವರ್ಷದಲ್ಲಿ ಒಂದು ತಿಂಗಳ ದಾಖಲಾತಿ ಇಲ್ಲದೆ ಇರೋರ್ನು ಕೂಡ ಕಾಯಮತಿ ಆಗಿದೆ. ನಮ್ಮ ಕ- ಕಚೇರಿ ಕಳಿತಿಲ್ಲ ದಾಖಲಾತಿ ಇದು ಕೂಡ ನಮ್ಗೆ ಅನ್ಯಾಯ ಆಗಿದೆ. ಅದರಿಂದ ಮಾಧ್ಯಮ ಸ್ನೇಹಿತರು ಒಂದು ಮಾತು ದಯವಿಟ್ಟು ಕೇಳ್ಕೊತೀವಿ, ನಮ್ಗೊಂದು ನ್ಯಾಯ ಕೊಡಿಸ್ಕೊಳ್ಳಿ ಅಷ್ಟೇ. ಇಷ್ಟು ವರ್ಷ ಗೇದಿದ್ದಕ್ಕೆ, ಮೂವತ್ನಾಲ್ಕು ವರ್ಷ ಗೇದಿದ್ದಕ್ಕೆ ಅಂತ ನಾವು ಕೇಳ್ಕೊತಾ ಇದ್ದೀವಿ ಅಷ್ಟೇ.